ಎಲ್ಲರಿಗೂ ನಮಸ್ಕಾರ. ನಾವು ಈ ಒಂದು ವಿಡಿಯೋದಲ್ಲಿ ನಮ್ಮ ಟಾಪಿಕ್ಸ್ ಯಾವ್ಯಾವ ಕವರ್ ಮಾಡ್ತೀವಿ ಅನ್ನೋದನ್ನು ನೋಡೋಣ. ನಾವು ಮುಂದಿನ ದಿನಗಳಲ್ಲಿ introduction ಆಫ್ SQL ಅಂದರೆ SQL ಅಂದರೆ ಏನು, ಅದೇನಕ್ಕೆ ಉಪಯೋಗಿಸ್ತೀವಿ ಅಂತ ತಿಳ್ಕೊತೀವಿ. ನಂತರ ಡೇಟಾಬೇಸ್ ಲ್ಯಾಂಗ್ವೇಜಸ್ ಯಾವ್ದು, ಏನೇನು ಉಪಯೋಗ ಅಂತ ತಿಳ್ಕೊತೀವಿ. ಟೇಬಲ್ಸ್ ಅಂದರೆ ಏನು, ಅದನ್ನು ಹೆಂಗೆ create ಮಾಡೋದು, ಏನೇನಿರುತ್ತೆ ಟೇಬಲಲ್ಲಿ ಅಂತ ತಿಳ್ಕೊತೀವಿ. ನಂತರ SQL queries ಅಂದರೆ ಏನು, ಅದು ಹೆಂಗೆ ಬರೆಯೋದು, ಅದರ ಸಿಂಟ್ಯಾಕ್ಸ್ ಏನು ಅಂತ ತಿಳ್ಕೊತೀವಿ. ಮತ್ತು SQL classes ಅಂದರೆ ಏನು, ಅದು ಹೆಂಗೆ ಉಪಯೋಗ ಮಾಡೋದು ಅಂತ ತಿಳ್ಕೊತೀವಿ. SQL operators ಅಂದರೆ ಏನು, ಅದು ಹೆಂಗೆ ಉಪಯೋಗ ಮಾಡೋದು, ಅದು ಉಪಯೋಗ ಮಾಡಿದ್ರೆ ಏನಾಗುತ್ತೆ. SQL aggregations ಅಂದರೆ ಏನು, ಡೇಟಾ ಕನ್ಸ್ಟ್ರೈಂಟ್ಸ್ ಅಂದರೆ ಏನು, SQL joins ಅಂದರೆ ಏನು, left join, inner join, right join, ಅದು ಉಪಯೋಗ, ಅದು ಮಾಡೋಕ್ಕೆ ಏನು ಮಾಡಬೇಕು, ಅದರ ಔಟ್ಪುಟ್ ಏನು ಬರುತ್ತೆ, ಮತ್ತು SQL functions ಯಾವ್ಯಾವುದು, ವ್ಯೂಸ್ ಅಂದರೆ ಏನು, ಏನಕ್ಕೆ create ಮಾಡ್ತೀವಿ, ಅದು ಸಿಂಪಲ್ಲಾಗಿ create ಮಾಡ್ಬೋದು, ಅದು ಹೇಗೆ, SQL indexes ಅಂದರೆ ಏನು ಅಂತ ನಾವು ಈಗ ತಿಳ್ಕೊಳ್ಳೋಣ, ಮುಂದಿನ ದಿನಗಳಲ್ಲಿ ತಿಳ್ಕೊಳ್ಳೋಣ. Thank you.